ಗುಣಾತ್ಮಕ ಅಂಶ ಋಣಾತ್ಮಕ ಅಂಶ ಇದ್ರೆ ನೀವು ಹೇಳ್ಬೋದು. ಅದನ್ನು ನಾವು ನೀವು ತಗೊಳ್ಳೋ ಮುಖಾಂತರ ಪಾಸ್ ಮಾಡ್ತೀವಿ. ಇಷ್ಟು ಎಲ್ಲ ಕಾಮಗಾರಿಗಳನ್ನು ನಮ್ಮ ಗ್ರಾಮ ಸಂಪನ್ಮೂಲ ಬಂದು ಓದಿ ಹೇಳ್ತಾರೆ. ನಾವು ಏನು ನೋಡ್ಲಿಕ್ಕೆ ಇಲ್ಲ. ಈಗ ಜಾಬ್ ಕಾರ್ಡ್ ಕೊಡ್ತಾರಲ್ಲ, ಒಂದು ಕುಟುಂಬಕ್ಕೆ ಒಂದ ಜಾಬ್ ಕಾರ್ಡ್ ಕೊಡಬೇಕು.
ಡಬಲ್ ಜಾಬ್
ಡಬಲ್ ಜಾಬ್ ಕಾರ್ಡ್ ಐತಲ್ರಿ?
ಒಂದು ಕಡ್ಜಿಡ ಒಂದು ಐತಿ.
ಹ್ಞೂ, ಮತ್ತೆ ಅದು ಇಲ್ಲ ಅಂತೀರಲ್ಲ.
ಅದೊಂದು ಜಾಸ್ತಿ ಇಲ್ಲ ಸರ್, ಅನ್ನ ಫಸ್ಟ್ ಬರ್ದು ಬೇರೆ.
ಈಗ ಒಂದು ಕುಟುಂಬಕ್ಕೆ ಒಂದ ಜಾಬ್ ಕಾರ್ಡ್ ಕೊಡಬೇಕು. ಕುಟುಂಬಕ್ಕೆ ಜಾಬ್ ಕಾರ್ಡ್ ಅಂದ್ರೆ ಒಂದು ಖಜ್ಜಿಡೋಣ್ಯಾಗ ಡಬಲ್ ಜಾಬ್ ಕಾರ್ಡ್ ಐತಿ, ಒಂದು ಜಾಬ್ ಕಾರ್ಡನ್ನು ರದ್ದುಪಡಿಸ್ಬೇಕು. ಚೆನ್ನವ್ವ ರಂಗಪ್ಪ ಬಂದು ಬಂದಗೋಳ, ಲಿಂಗ ಲಿಂಗವ್ವ ಗುಂಡಪ್ಪ ಬಂದಗೋಳ, ಇವರು ಒಂದ ಕುಟುಂಬದಾಗ ಒಂದ ರೇಷನ್ ಕಾರ್ಡ್ದಾಗ ಅದಾರ.
ಬಂದು ಬಂದಾಗ
ಅವ್ರಿಗೆ ಒಂದು ಜಾಬ್ ಕಾರ್ಡನ್ನು ರದ್ದುಪಡಿಸಿ ಒಂದು ಜಾಬ್ ಕಾರ್ಡ್
ಕುಟುಂಬಕ್ಕೆ ಒಂದ ಅಂದ್ರೆ ಅದು ಕಾರ್ಡ್ ಮೂರ್ನಾಲ್ಕು ಮಂದಿ ಕುಟುಂಬ ಇದ್ರು ಒಬ್ಬರಿಗೆ
ಹಾ, ಒಂದ ಒಂದ ರೇಷನ್ ಕಾರ್ಡ್.
ಮಕ್ಕಳು.
ಒಂದು ರೇಷನ್ ಕಾರ್ಡ್ನ್ಯಾಗ ನಾಲ್ಕು ಮಂದಿ ಇದ್ರಂದ್ರೆ ಅದಕ್ಕೆ ಒಂದ ಜಾಬ್ ಕಾರ್ಡ್.
ಒಂದೇ ಜಾಬ್.
ನೀವು ಒಂದ್ ವೇಳೆ ಬ್ಯಾರೆ ಬ್ಯಾರೆ, ಅವ್ರ ನಾಲ್ಕು ಮಂದಿ ಬ್ಯಾರೆ, ಈ ಗಂಡ ಹೆಂಡತಿ ಇಬ್ರು, ಗಂಡ ಹೆಂಡತಿ ಇಬ್ರು ಅವ್ರು ಬ್ಯಾರೆ ಆಗಿ ಅವ್ರ ರೇಷನ್ ಕಾರ್ಡ್ ಬೇರೆ, ಬೇರೆ ಜಾಬ್ ಕಾರ್ಡ್ ಹಾ, ಬ್ಯಾರೆ ಜಾಬ್ ಕಾರ್ಡ್ ಕೊಡ್ತಾರೆ.
ಕಾರ್ಡ್.
ಸಿಂಗಲ್ ಸಿಂಗಲ್ ಮಾಡಿದ್ರೆ ನಾಲ್ಕು.
ಸಿಂಗಲ್ ಮಾಡಕ್ ಬರಂಗಿಲ್ಲ. ಸಿಂಗಲ್ ಮಾಡಕ್ ಒಂದ್ ಕುಟುಂಬಕ್ಕೆ ಒಂದ್ ಜಾಬ್ ಕಾರ್ಡ್. ಒಂದ್ ಈಗ ರೇಷನ್ ಕಾರ್ಡ್ ನಾಲ್ಕು ಮಂದಿ ಇದ್ರಂದ್ರೆ ಅದಕ್ಕೆ ಒಂದೇ ಜಾಬ್ ಕಾರ್ಡ್. ಅದ್ರಾಗ ಇಬ್ರು ಇದ್ರೆ ಅವ್ರು ಡಿವೈಡ್ ಮಾಡ್ಕೊಂಡು ರೇಷನ್ ಕಾರ್ಡ್ ಎರಡು ಎರಡು ಇದ್ರೆ ಎರಡು. ಹಾ, ಅವ್ರ ಡಿವೈಡ್ ಒಂದ್ ವೇಳೆ ಅವ್ರ ಮನ್ಯಾಗ ಜಾಬ್ ರೇಷನ್ ಕಾರ್ಡ್ ಎರಡು ಇದ್ದಾವಂದ್ರೆ ಒಂದೊಂದು ಜಾಬ್ ಕಾರ್ಡ್ ಬ್ಯಾರೆ.
ಈಗ ನಮ್ಮ ನಮ್ಮ ಮನ್ಯಾಗ ರೇಷನ್ ಕಾರ್ಡ್ ಐತಿ, ನಾವು ನಾಲ್ಕು ಮಂದಿ ಇದ್ದು ನಾಲ್ಕು ಮಂದಿ.
ನಾಲ್ಕು ಮಂದಿ ಕೂಲಿಯವರು ಒಂದ ನಾಲ್ಕು ಹಾ, ನಾ- ನಾಲ್ಕು ಮಂದಿ ಹೋಗ್ಬೋದು, ಆದ್ರೆ ನೂರು ದಿವಸ ಕೂಲಿ ಕೊಡ್ತಾರೆ. ನಾಲ್ಕು ಮಂದಿ ಸೇರಿ ಒಂದು ಕುಟುಂಬಕ್ಕೆ
ಇಪ್ಪತ್ತೈದು ದಿವಸ ಬಿಟ್ಟು.
ಹಾ, ಇಪ್ಪತ್ತೈದು ದಿವಸ. ಅದ್ರಾಗ ಯಾರು ಯಾವ ಸೀಟು ಹೋಗ್ಬೋದು ನೀವು.
ಬೇಕಾದವ್ರು ಹೋಗ್ಬೋದು, ನಾಲ್ಕು.
ಹಾ, ನಾಲ್ಕು ಮಂದಿ ಒಳಗೆ ಬೇಕಾದ್ರೆ ಹೋಗ್ಬೋದು.
ಬೇಕಾದವ್ರು ಅವ್ರು ಕನ್ಸಿಡರ್.
ಹಾ, ಅದ್ರಾಗ ಕನ್ಸಿಡರ್ ನಾಲ್ಕು ಮಂದಿ ಒಳಗೆ ನೀವು ಹೋದ್ರೆ ನಿಮ್ಗೆ ನೂರು ದಿವಸ ನಿಮ್ಗೆ ಬರುತ್ತೆ. ಅವ್ರ ಅಕೌಂಟ್ ಅವ್ರ
ಜಮಾ ಅವ್ರ ಅಕೌಂಟ್ ಬೇರೆ ಬೇರೆ.
ಹಾ, ಬ್ಯಾರೆ ಬೇರೆ ಇರ್ತಾವ್ರಿ. ಅಕೌಂಟ್ ಬೇರೆ ಬೇರೆ, ನೀವು ಪಾಸ್ಪೋರ್ಟ್ ಬೇರೆ, ಆಧಾರ್ ಕಾರ್ಡ್ ಬೇರೆ.
ಅವ್ರ ಹೆಸ್ರಲ್ಲಿ.
ಹಾ, ಅವ್ರ ಹೆಸರಲ್ಲೇ ಪೇಮೆಂಟ್ ಆಗುತ್ತೆ. ಒಂದಿಷ್ಟು ಮಂದಿ ಕೆಲ್ಸಕ್ಕೆ ಹೋಗಿಲ್ಲ ಅಂತಂದ್ರೆ ಆ, ಅರಣ್ಯ ಇಲಾಖೆ ಕೆಲ್ಸಕ್ಕೆ ನಿಂಗವ್ವ ನಿಂಗಪ್ಪ ಕೊಪ್ಪದ, ಮಾಯವ್ವ ರಾಮಪ್ಪ ಕೊಪ್ಪದ, ವಿಜಯಲಕ್ಷ್ಮಿ ಸಂಗಪ್ಪ ಅರಕೇರಿ, ಮಂಜುಳಾ ಈರಪ್ಪ ಬಡಿಗೇರ್, ಇವ್ರೇನು ಗೌರ್ಮೆಂಟ್ ಟೀಚರ್ ಅದಾರೆ?
ಹಾಂ ರೀ ಸರ್. ಬಡಿಗೆ.
ಅಲ್ರಿ, ಇದು ಗ್ಯಾಸ್ ಟೀಚರ್.
ಅದ ಗ್ರಾಮ ಪೇಮೆಂಟ್ ಆಗತ್ತೆ ಅವ್ರು. ಅದು ಹತ್ತಿ ಕಿತ್ತಂದ್ರೆ ಅಲ್ಲಿ ಸರ್ಕಾರದಿಂದ ಹಾಂ ಅದ್ರ ಬಿದ್ದಿರ್ತೈತಿ.
ಹಸಿರು ಬಿದ್ದಿಲ್ಲ.
ಅವ್ರದ್ದು ಹೊಳ್ಳಿ ವಾಪಸ್ ತುಂಬೇಕ್ರಿ. ಲಕ್ಷ್ಮೀಬಾಯಿ ಸುರೇಶ್ ವಾಲೇಕರ್, ಲಕ್ಷ್ಮೀಬಾಯಿ ಸುರೇಶ್ ವಾಲೇಕರ್ ಇವರು ಅವರು ಹೈಸ್ಕೂಲ್
ಅಂಕ್ಲಿಗಿರಿ ಸರ್ ಅವ್ರು. ಅಂಕ್ ಅಂಕ್ಲಿಗಿರಿ ಸರ್, ಅಡಿಗೆ ಮಾಡ್ತಾರೆ ಸರ್ ಅವ್ರು.
ಅಡುಗೆ ಮಾಡ್ತಾರೆ ಅಂಕಲ್.
ಹಾಂ, ಅಂಕ್ಲಿಗಿರಿ ಸರ್ ಊರು. ಹಾಂ.
ಇವರೆಲ್ಲ ಇವು ಇವು ಅದಾವು. ಅದ್ರೊಳಗೆ ಸರ್ಕಾರಿ ಸ್ಕೂಲ್ನಾಗ ಹೋಗ್ತಾರಂದ್ರೆ ಅವ್ರದ್ದು ಅಟೆಂಡೆನ್ಸ್ ಇರ್ತದೆ, ಅವ್ರ ಪೇಮೆಂಟ್ ಹಾಕಿರ್ತೈತಿ. ಅವ್ರದ್ದು ಹೊಳ್ಳಿ ವಾಪಸ್ ಸರ್ಕಾರಕ್ಕೆ ಹೊಳ್ಳಿ ವಾಪಸ್ ತುಂಬಬೇಕು. ಇದು ಡಬಲ್ ಜಾಬ್ ಕಾರ್ಡ್ದವ್ರದ್ದು ಹೊಳ್ಳಿ ವಾಪಸ್ ತುಂಬಬೇಕು. ಇಷ್ಟು ಹೇಳಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟು.
ಅಂಕಲಿ ಗ್ರಾಮದ ಸಂಗಪ್ಪ ಪತ್ತಾರ್ ಹೊಲದಿಂದ ಅಶೋಕ್ ಪತ್ತಾರ್ ಹೊಲದವರೆಗೆ ಮಿರ್ಚಿ ಹಳ್ಳ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ನಲವತ್ಮೂರು ಸಾವಿರದ ಐದುನೂರ ಅರವತ್ತು, ಒಟ್ಟು ಒಂದು ಲಕ್ಷ ನಲವತ್ಮೂರು ಸಾವಿರದ ಐದುನೂರ ಅರವತ್ತು, ನಾಲ್ಕುನೂರ ಅರವತ್ತೆಂಟು ಮಾನವ ದಿನಗಳು. ಕಜ್ಜಿಡೋಣಿ ಗ್ರಾಮದ ತಾಯವ್ವ ಮೈತ್ರಿ ಹೊಲದ ಹೊಲದ ಹತ್ತಿರ ಮಿರ್ಚಿ ಹಳ್ಳದ ಅಂತರ್ಜಲ ಡ್ರಾಪ್ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ಒಂಬತ್ತು ಸಾವಿರದ ಆರುನೂರ ಐವತ್ತೆರಡು, ಒಟ್ಟು ಒಂದು ಲಕ್ಷ ಒಂಬತ್ತು ಸಾವಿರದ ಆರುನೂರ ಐವತ್ತೆರಡು, ಮುನ್ನೂರ ನಲವತ್ತೇಳು ಮಾನವ ದಿನಗಳು. ಕಜ್ಜಿಡೋಣಿ ಗ್ರಾಮದ ದುಂಡಪ್ಪ ಹುಣಸಿನಕಟ್ಟಿ ಹೊಲದಿಂದ ತಿಪ್ಪಣ್ಣ ಮಂಟೂರ್ ಹೊಲದವರೆಗೆ ಕಿನಾಲ್ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ನಲವತ್ಮೂರು ಸಾವಿರದ ಏಳ್ನೂರ ಮೂವತ್ತೈದು, ಒಟ್ಟು ಒಂದು ಲಕ್ಷ ನಲವತ್ಮೂರು ಸಾವಿರದ ಏಳ್ನೂರ ಏಳ್ನೂರ ಮೂವತ್ತೈದು, ನಾಲ್ಕುನೂರ ತೊಂಬತ್ತೇಳು ಮಾನವ ದಿನಗಳು. ಕಜ್ಜಿಡೋಣಿ ಗ್ರಾಮದ ವೆಂಕಣ್ಣ ವೆಂಕಣ್ಣ ಮಂಟೂರ್ ಹೊಲದಿಂದ ಮಿರ್ಚಿ ಹಳ್ಳ ಅಶೋಕ್ ವಾಸನಾಗ್ ಹೊಲದ ಹತ್ತಿರ ಅಂತರ್ಜಲ ಡ್ರಾಪ್ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ನಲವತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು, ಒಟ್ಟು ಒಂದು ಲಕ್ಷ ನಲವತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು, ನಾಲ್ಕುನೂರ ಅರವತ್ತೆರಡು ಮಾನವ ದಿನಗಳು. ಕಜ್ಜಿಡೋಣಿ ಗ್ರಾಮದ ಹನುಮಂತ ಹೊರಟ್ಟಿ ಹೊಲದಿಂದ ಶೆಲ್ಲಿಕೇರಿ ರಸ್ತೆಯವರೆಗೆ ಕಿನಾಲ್ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೈದು, ಒಟ್ಟು ಒಂದು ಲಕ್ಷ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತೈದು, ಮುನ್ನೂರ ಅರವತ್ತೊಂಬತ್ತು ಮಾನವ ದಿನಗಳು. ಶಾರದಾ ಅರವತ್ತೊಂದು ಮತ್ತು ಅರವತ್ತೆರಡು ಜಿವಿ ಮಂಟೂರ್ ಇವರ ಹೊಲದಲ್ಲಿ ಚೆಕ್ ಡ್ಯಾಂ ಹೂಳೆತ್ತುವುದು. ಕೂಲಿ ಮೊತ್ತ ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಆರುನೂರ ಎಂಟು, ಒಟ್ಟು ಒಂದು ಲಕ್ಷ ಮೂವತ್ತೆಂಟು ಸಾವಿರದ ಆರುನೂರ ಎಂಟು, ನಾಲ್ಕುನೂರ ನಲವತ್ನಾಲ್ಕು ಮಾನವ ದಿನಗಳು. ಅರಣ್ಯ ಇಲಾಖೆ ಕಾಮಗಾರಿ. Maintenance of third year old road light road side plantation at Serdal R G. ಕೂಲಿ ಮೊತ್ತ ಎಂಟು ಸಾವಿರದ ಏಳ್ನೂರ ಹದಿನಾರು, ಸಾಮಗ್ರಿ ಮೊತ್ತ ನಲವತ್ತೇಳು ಸಾವಿರದ ಏಳ್ನೂರ ಹದಿನಾರು, ಒಟ್ಟು ಐವತ್ತೈದು ಸಾವಿರದ ಒಂಬೈನೂರ ಮೂವತ್ತೆರಡು, ಇಪ್ಪತ್ತಾರು ಮಾನವ ದಿನಗಳು. ಪಿಆರ್ಡಿ ಇಲಾಖೆ ಕಾಮಗಾರಿ. ಬಾಗಲಕೋಟೆ ತಾಲೂಕಿನ ಶಾರದಾಳ್ ಗ್ರಾಮದ ಸುರೇಶ್ ಅರ್ಕೇರಿ ಮನೆಯಿಂದ ನದಿಯವರೆಗೆ ಇರುವ ಚರಂಡಿಗೆ ಇನ್ಲೈನ್ ಟ್ರೀಟ್ಮೆಂಟ್ ಮಾಡುವುದು. ಕೂಲಿ ಮೊತ್ತ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೆರಡು, ಒಟ್ಟು ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಒಂದೂರ ಮೂವತ್ತೆರಡು, ಮುನ್ನೂರ ಎಪ್ಪತ್ತೇಳು ಮಾನವ ದಿನಗಳು. ಬಾಗಲಕೋಟೆ ತಾಲೂಕಿನ ಶಾರದಾಳ್ ಗ್ರಾಮದ ನದಿಗೆ ಹೋಗುವ ರಸ್ತೆಗೆ ವೆಟ್ಲ್ಯಾಂಡ್ ನಿರ್ಮಾಣ. ಕೂಲಿ ಮೊತ್ತ ಐವತ್ಮೂರು ಸಾವಿರದ ಎಂಬತ್ತೆಂಟು, ಒಟ್ಟು ಐವತ್ಮೂರು ಸಾವಿರದ ಎಂಬತ್ತೆಂಟು, ನೂರ ಐವತ್ತೆಂಟು ಮಾನವ ದಿನಗಳು. ರೇಷ್ಮೆ ಇಲಾಖೆ ಕಾಮಗಾರಿ. ಲಕ್ಷ್ಮೀಬಾಯಿ ತಿಮ್ಮಣ್ಣ ಮೂಲಿಮನಿ ಅಂಕಲಿ one acre mulberry new plantation. ಕೂಲಿ ಮೊತ್ತ ಹದಿನೈದು ಸಾವಿರದ Kamalavva Vittalappa Kumbar ಊರ್ Badiger Sharada two acre mulberry new plantation. ಕೂಲಿ ಮೊತ್ತ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು, ಒಟ್ಟು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೊಂದು, ಮುನ್ನೂರ ತೊಂಬತ್ತೈದು ಮಾನವ ದಿನಗಳು. Lakshmibai Thimmanna Mulimani at Ankalgi survey number ಐವತ್ತೈದು ಬಾರ್ ಏಳು ಒಂದು ಎಕರೆ ಮಲ್ಬರಿ ನ್ಯೂ ಪ್ಲಾಂಟೇಶನ್. ಕೂಲಿ ಮೊತ್ತ ಅರವತ್ತೇಳು ಸಾವಿರದ ಎರಡುನೂರ ನಲವತ್ತೆರಡು, ಒಟ್ಟು ಅರವತ್ತೇಳು ಸಾವಿರದ ಎರಡುನೂರ ನಲವತ್ತೆರಡು, ಎರಡುನೂರ ಹದಿಮೂರು ಮಾನವ ದಿನಗಳು. Thimmanna Sangappa Mulimani at Ankalgi survey number fifty five bar four one acre mulberry new plantation. ಕೂಲಿ ಮೊತ್ತ ಅರವತ್ತೇಳು ಸಾವಿರದ ಮುನ್ನೂರ ತೊಂಬತ್ತಾರು, ಒಟ್ಟು ಅರವತ್ತೇಳು ಸಾವಿರದ ಮುನ್ನೂರ ತೊಂಬತ್ತಾರು, ಎರಡುನೂರ ಹದಿಮೂರು ಮಾನವ ದಿನಗಳು. Neelavva Rayappa Kollali Kallolli Udagatti survey number ninety one bar five two acre mulberry new plantation. ಕೂಲಿ ಮೊತ್ತ ಒಂದು ಲಕ್ಷ ಹದಿನೇಳು ಸಾವಿರದ ಎರಡುನೂರ ಮೂವತ್ತಾರು, ಒಟ್ಟು ಒಂದು ಲಕ್ಷ ಹದಿನೇಳು ಸಾವಿರದ ಎರಡುನೂರ ಮೂವತ್ತಾರು, ಮುನ್ನೂರ ಎಪ್ಪತ್ತೊಂದು ಮಾನವ ದಿನಗಳು.
ರೇಷ್ಮೆ.
Venkanagouda Dasanagouda at Ankalgi survey number two zero point fourteen acre mulberry new plantation. ಕೂಲಿ ಮೊತ್ತ ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು, ಒಟ್ಟು ಇಪ್ಪತ್ತೆರಡು ಸಾವಿರದ ಒಂದೂರ ಇಪ್ಪತ್ತು, ಎಪ್ಪತ್ತು ಮಾನವ ದಿನಗಳು. ತೋಟಗಾರಿಕೆ ಇಲಾಖೆ ಕಾಮಗಾರಿ. ಅಂಕಲಿ ಗ್ರಾಮದ ಶ್ರೀ ಲಚ್ಚಪ್ಪ ರಾಮಪ್ಪ ಬಳ್ಳಾರಿಯವರ ತೋಟದಲ್ಲಿ ಪಪ್ಪಾಯಿ ಸಸಿ ನಾಟಿ ಮಾಡುವುದು. ಕೂಲಿ ಮೊತ್ತ ಐವತ್ತೊಂದು ಸಾವಿರದ ಐನೂರ ಎಂಟು, ಒಟ್ಟು ಐವತ್ತೊಂದು ಸಾವಿರದ ಐನೂರ ಎಂಟು, ನೂರ ಅರವತ್ಮೂರು ಮಾನವ ದಿನಗಳು. ಕುದಿಗಟ್ಟಿ ಗ್ರಾಮದ ಒಳಬಸಪ್ಪ ಸಿದ್ದರಾಮಪ್ಪ ಕಲ್ಲೋಳಿ ಸರ್ ರವರ ಸರ್ವೆ ನಂಬರ್ ತೊಂಬತ್ತೇಳು ಬಾರ್ ಎರಡರಲ್ಲಿ ಜೀರೋ ಪಾಯಿಂಟ್ ಐವತ್ಮೂರು ಹೆಕ್ಟೇರ್ ಪಪ್ಪಾಯಿ ಹೊಸ ಪ್ರದೇಶ ವಿಸ್ತರಣೆ. ಕೂಲಿ ಮೊತ್ತ ಮೂವತ್ತೊಂಬತ್ತು ಸಾವಿರದ ಒಂದೂರ ಎಂಬತ್ತು. ಕುದಿಗಟ್ಟಿ ಗ್ರಾಮದ ಗುರುಲಿಂಗಪ್ಪ ಸಿದ್ದರಾಮಪ್ಪ ಕಲ್ಲೋಳಿರವರ ಸರ್ವೆ ನಂಬರ್ ತೊಂಬತ್ತೇಳು ಬಾರ್ ನಾಲ್ಕರಲ್ಲಿ ಜೀರೋ ಪಾಯಿಂಟ್ ಐವತ್ತೆರಡು ಹೆಕ್ಟೇರ್ ಪಪ್ಪಾಯಿ ಹೊಸ ಪ್ರದೇಶ ವಿಸ್ತರಣೆ. ಕೂಲಿ ಮೊತ್ತ ಮೂವತ್ತೆಂಟು ಸಾವಿರದ ಐನೂರ ಐವತ್ತೆರಡು, ಒಟ್ಟು ಮೂವತ್ತೆಂಟು ಸಾವಿರದ ಐನೂರ ಐವತ್ತೆರಡು, ನೂರ ಎಪ್ಪತ್ತೆರಡು ಮಾನವ ದಿನಗಳು.
ಇಲ್ಲಿವರೆಗೂ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಗ್ರಾಮ ಪಂಚಾಯತಿ ಖಜೂರು ವ್ಯಾಪ್ತಿಯಲ್ಲಿ ಆದಂತ ಕಾಮಗಾರಿಗಳ ಮಾಹಿತಿ ನೋಡಿದ್ವಿ. ಒಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಅದ್ರಲ್ಲಿ ತಮ್ದು ಏನಾರ ಆಕ್ಷೇಪಣೆ ಇದ್ರೆ, ಕೆಲಸ ಆಗಿಲ್ಲ ಅಂತಂದ್ರೆ ಹೇಳ್ಬೋದು. ನಿಮ್ಮ ಊರಿಗೆ ನಿಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನೊಳಗೆ ನಿಮ್ಮ ಊರೊಳಗೆ ಹೈಸ್ಕೂಲ್ ಇದು ಪ್ರಾಥಮಿಕ ಶಾಲೆ ಕಾಂಪೌಂಡ್ ಒಂದು ಕಾಮಗಾರಿ ಆಗಿದೆ. ಆಮೇಲೆ ಹಾ ಅದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ಇವೆಲ್ಲ ಕೆಲಸಗಳು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ಆಗಿತ್ತು. ಆಮೇಲೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಒಳಗ ಈಗ ಧನುಷ್ಯದ್ದು ವೈಯಕ್ತಿಕ ಕಾಮಗಾರಿಗಳು ಎಲ್ಲಾರು ಮಾಡ್ಕೋಬಹುದು. ಅದ್ರಾಗ ಎಲ್ಲಾರು ಅಂತಂದ್ರೆ ಯಾರ್ಯಾರು ಬರ್ತಾರ? ಸಣ್ಣ ರೈತರಾಗಿರ್ಬೇಕು, ಎ ಪಿ.
ಎಲ್ ಕುಟುಂಬದವ್ರಿಗೆ ಬರಂಗಿಲ್ಲ, ಬಿ ಪಿ ಎಲ್ ಕುಟುಂಬದವರಾಗಿರ್ಬೇಕು. ಸಣ್ಣ ರೈತನಂತಂದ್ರ ಐದು ಎಕರೆ ಒಳಗಡೆ ಜಮೀನುಗಳು ಇರ್ಬೇಕು. ಆಮೇಲೆ ಅಂಗವಿಕಲರು, ವಿಧವೆಯರು, ಆಮೇಲೆ ಹಿರಿಯ ನಾಗರಿಕರು ಇರ್ತಾರಲ್ಲ ಅವ್ರಿಗೆ ಅವಕಾಶ ಐತಿ, ಅಂತ್ಯೋದಯ ಕುಟುಂಬಗಳಿಗೆ ಅವಕಾಶ ಐತಿ. ಆಮೇಲೆ ಈಗ ಐದು ಎಕರೆ ಅವಕಾಶ ಖಾತೆ, ಅದಕ್ಕೆ ಸಣ್ಣ ರೈತರಾಗಿರ್ಬೇಕು.
ಮೇಡಮ್ ಬರ್ರಿ ಮ್ಯಾಮ್.
ದನಶೆಡ್ಡಿಗೆ ಮೊದಲ ಎಸ್ ಸಿ ಎಸ್ ಟಿ ಆಮೇಲೆ ಜನರಲ್ದವ್ರಿಗೆ ಬೇರೆ ಬೇರೆ ಇದು ಇರ್ತದೆ.
ಸರ್
ಈಗ ಎಲ್ಲರಿಗೂ ಸೇಮ್ ಮಾಡ್ಯಾರ ಐವತ್ತೇಳು ಸಾವಿರ ರೂಪಾಯಿ ದನ ಶೆಡ್ಡಿ. ಆಮೇಲೆ ಕುರಿ ಶೆಡ್ ಎಪ್ಪತ್ತೊಂದ್ ಸಾವಿರ ಎಪ್ಪತ್ತೆರಡು ಸಾವಿರ ರೂಪಾಯಿ. ಆಮೇಲೆ ಬದು ನಿರ್ಮಾಣ ನಿಮ್ಮ ಹೊಲದ ಇದ್ರ ಮೇಲೆ ನೀವು ಯಾವ ರೀತಿ ಬದು ನಿರ್ಮಾಣ ಮಾಡ್ಕೊತ್ರಿ ಅದ್ರ ಮೇಲೆ ಕೃಷಿ ಇಲಾಖೆಯವ್ರು ಮಾಡಿಕೊಡ್ತಾರ. ಆಮೇಲೆ ಕೃಷಿ ಹೊಂಡನು ನಿಮ್ ಏರಿಯಾದ ಮೇಲೆ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಮೇಲೆ ಕೃಷಿ ಇಲಾಖೆಯವ್ರೆ ಮಾಡ್ಕೊಡ್ತಾರ. ಆಮೇಲೆ ತೋಟಗಾರಿಕೆ ಇಲಾಖೆ ಒಳಗ ಪಪ್ಪಾಯಿ, ದಾಳಿಂಬೆ, ನಿಂಬೆ, ಚಿಕ್ಕು ಇವೆಲ್ಲ ಅಗಿಗಳನ್ನ ಕೊಡ್ತಾರೆ ತೋಟಗಾರಿಕೆ ಇಲಾಖೆ. ಅವ್ರು ಬಿಲ್ ಪೇಮೆಂಟ್ ಮಾಡ್ತಾರೆ, ಲೇಬರ್ ಪೇಮೆಂಟ್ ಮುಖಾಂತರ ನೀವು ಹಾಕೋಬೇಕು. ಅದಕ್ಕೆ ಲಾಸ್ಟ್ ಟೈಮ್ ನಾ ಒಂದ್ ವಾರದಿಂದ ನಿಮ್ಮ ಊರಾಗ ನನ್ನ ವೆಹಿಕಲ್ ಒಳಗೆ ಅನೌನ್ಸ್ಮೆಂಟ್ ಮಾಡ್ತಿದ್ದೆ, ಯಾವ್ದು ಅರ್ಜಿದಾರ ಆಸಕ್ತಿ ಇತ್ತಂದ್ರೆ ತಂದು ನಮ್ಮ ಹೆಸರು ಬರ್ತ್ರಿ, ಧನುಷ್ ಕಟ್ಕೋರು ಇದ್ರ, ಆಮೇಲೆ ಯಾವ ಕೃಷಿ ಇಲಾಖೆ ಸಂಬಂಧಪಟ್ಟಂಗೆ ಯಾವ ಕಾಮಗಾರಿ ಇದ್ರ ತಂದು ಬರ್ತ್ರಿ ಅಂತೇಳಿ ಅನೌನ್ಸ್ಮೆಂಟ್ ಮಾಡಿದ್ದೆ. ಆದ್ರೂ ಯಾರು ಬರ್ಲಿಲ್ರಿ. ನಾನು ನಮ್ಮ ಸಿಬ್ಬಂದಿ ಕೇಳ್ಕೊಂಡು ಸಣ್ಣ ರೈತರು ಯಾವ್ದಾರ ಕೇಳ್ಕೊಂಡು ಬರ್ಕೊಂಡಿವಿ.
ಸರ್, ದನದ ಸತ್ಯ ಮಾಡ್ಬೇಕಾದ್ರೆ ಏನು ಪಾಠ ಮಾಡ್ಬೇಕು ನಾ
ಹಾ, ನಿಮ್ ಜಾಗ ಎಲ್ಲಿರ್ತದ?
ಹಾನ್ರಿ, ನಿಮ್ದು ಜಾಗ ಎಲ್ಲಿ ಅಲ್ಲಿ ಮಾಡ್ಬೇಕು.
ತೋಟದಾಗ
ಮನೆ ಮುಂದೆ.
ಅಲ್ಲಿ ಊರ
ಮಾಡ್ಬೋದು,
ಹಾ,
ಮನಿ ಮುಂದೆ ಈ ಊರಾಗ ನೀವು ಇಲ್ಲಿ ಬರಂಗಿಲ್ಲ, ಮತ್ತೆ ನೀವು ಹೊಸ ಆರ್ಸಿ ಮಾಡ್ಕೋಬೇಕು.
ಅಲ್ಲಿ ಊರಾಗ ಅಲ್ಲ, ಮುಳುಗಡೆ ಐತಲ್ಲ.
ತೋಟದಾಗೂ ಮಾಡ್ಕೋಬಹುದು, ತೋಟದಾಗ ಮಾಡ್ಕೋಬಹುದು.
ಹಾ, ಸ್ಪರ್ಧಾ ಮಾಡ್ಕೋಬೇಕು. ಅದ ಹೇಳಿಲ್ಲ, ಇವೆಲ್ಲ ಮಾನದಂಡಗಳೊಳಗೆ ಇಷ್ಟ ಆಗಿರ್ಬೇಕು.
ಅದ ನಾವು ಮಾಡೋರು.
ರೇಷನ್ ಕಾರ್ಡ್ ಹೊಂದಿರ್ಬೋದು.
Ration card, B P L ration card ಹೊಂದಿರ್ಬೇಕು. ಹಾ.
ಇಲ್ಲ ಸರ್, ನಾವು ಜರ್ಸಿ ಹಾಕೋ ಎಲ್ಲ ಮಾಡ್ಬೇಕಂತ ಮಾಡಿರಿ ಈಗ.
ಅಲ್ಲ ಮಾಡ್ರಿ ನಿಮ್ಗೆ
ಮಾಡಿ.
ಸಣ್ಣ ರೈತರು ಅವ್ರು
ಸಣ್ಣ ರೈತರ
ಹಾಂ, ಸಣ್ಣ ರೈತರು
ಮೂರ್ ಎಕರೆ.
ಬರ್ತದ್ರಿ.
ಅದು.
ಈ ರೀತಿಯಾಗಿ ಪ್ರಯೋಜನ ಅದಾವ. ಆಮೇಲೆ ನಮ್ದು ಲೇಬರ್ ಬಜೆಟ್ ಇರ್ತೈತ್ರಿ ಒಂದ್ ವರ್ಷಕ್ಕೆ. ಎಲ್ಲಾರು ಅರ್ಜಿ ಕೊಟ್ರಂದ್ರೆ ಎಲ್ಲಾರು ಮಾಡಕ್ ಆಗಂಗಿಲ್ಲ ನನಗೆ. ನಾಲ್ಕು ಹಳ್ಳಿ ಒಳಗೆ ಎಷ್ಟೋ ಮಂದಿ ರೈತರು ಮೂರ್ನೂರು ನಾಲ್ಕುನೂರು. ಆಮೇಲೆ ನಮ್ದು ಮಟೀರಿಯಲ್ ರೇಷಿಯೋ ಜಾಸ್ತಿ ಆಗ್ತದೆ, ಲೇಬರ್ ಬಜೆಟ್ ಕೊಟ್ಟು. ಈಗ ನನಗೆ ಒಂದ್ ಪಂಚಾಯತಿಗೆ ಒಂದ್ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಕೊಟ್ರಂದ್ರೆ ಆ ಒಂದ್ ಲಕ್ಷದೊಳಗೆ ನಾನು ಸಿಕ್ಸ್ಟಿ ಫೋರ್ಟಿ ಮೇಂಟೈನ್ ಮಾಡ್ಬೇಕು ಸರ್ಕಾರ ರೂಲ್ಸ್ ಪ್ರಕಾರ. ಅದು ಈಗೆಲ್ಲ ಆನ್ಲೈನ್, ಲಾಸ್ಟ್ ಟೈಮ್ ಎಲ್ಲ ಆನ್ಲೈನ್ದಾಗ ಹಾಕಿ ನಾವು ಎಲ್ಲ ರೀತಿ ಅಪ್ಲಿಕೇಶನ್ಗಳನ್ನು ಇವೆಲ್ಲ ಆನ್ಲೈನ್ದಾಗ ಹಾಕ್ಬೇಕು ಅಪ್ಲಿಕೇಶನ್. ಒಂದ್ ವೇಳೆ ನಿಮ್ಗೆ ಹಾಕೋದು ಗೊತ್ತಾಗ್ಲಿಲ್ಲ ನಮ್ ಕಡೆ ಕೊಟ್ರೆ ನಾವ್ ಹಾಕ್ತೀವಿ ಆನ್ಲೈನ್ದಾಗ ಹಾಕಿ. ಆಮೇಲೆ ನಮಗ್ ಬರ್ ನಾವು ಕೊಟ್ಟಿದ್ದೀವ್ರಿ ನಮಗ್ ಬರ್ಲಿಲ್ಲ ಅಂತ ಅಬ್ಜೆಕ್ಷನ್ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಯಾಕೆ ಬರ್ಲಿಲ್ಲ ಅಂತಂದ್ರೆ ಸರ್ಕಾರದವ್ರು ಪ್ರಿಯಾರಿಟಿ ಬೇಸಿಸ್ ಮೇಲೆ ನೀವು ಅಪ್ಲಿಕೇಶನ್ ತಗೋತಾರೆ. ಈಗ ಫಸ್ಟ್ ನೀವು ಕೊಟ್ಟಿದ್ರಂದ್ರೆ ಫಸ್ಟ್ ನಿಮ್ದು ಮುಗಿತದೆ, ಇಲ್ಲಿಗೆ ಅಮೌಂಟ್ ಕ್ಲೋಸ್ ಆತಂದ್ರೆ ಮತ್ತೆ ಮುಂದಿನ ವರ್ಷ ನಿಮ್ದು ಅದ್ರಾಗ ತಗೊಳಕ್ ಬರ್ತದೆ. ಈ ತರ ಅದಾವ. ಅದು ನಮ್ಗೆ ಬರ್ಲಿಲ್ಲ ಬರ್ಲಿಲ್ಲ ಅಂತ ಅನ್ಕೊಂಡ್ ಕೊಡ್ಬೇಡ್ರಿ. ನೀವು ಅಪ್ಲಿಕೇಶನ್ ಗಳನ್ನ ಕೊಡ್ರಿ, ನಾ ಆನ್ಲೈನ್ ದಾಗ ನಿಮ್ಗೆ ಎಂಟ್ರಿ ಮಾಡ್ಲಿಕ್ಕೆ ನಾವು ಎಂಟ್ರಿ ಮಾಡಿರ್ತೀವಿ. ಮಾಡ್ಕೊಂಡು ಎಂಟ್ರಿ ಇಲ್ಲ ಅಂದ್ರೆ ಎಂಟ್ರಿ ಇರ್ಲಿಕ್ಕೆ ನಿಮ್ ಊರು ಒಂಬತ್ತು ನನ್ ಕಡೆ ಇಲ್ರಿ ಈಗ, ಯಾಕಂದ್ರೆ ಮುಳುಗಡೆ ಆಗಿ ಹೋಗ್ಬಿಟ್ಟತ್ರಿ ಒಂಬತ್ತು.
ಇಲ್ಲ ಅಂತಾರೆ ನೀವು ತಗೊಂಡ್ಬಿಡ್ರಿ ಯವನಾರ್ ಸಮ ಕೇಳಿದ್ರಿ. ಅದಕ್ಕ ನೋಡ್ರಿ ಮತ್ತೆ ಯಾಕೆ ಹೋಗಿಲ್ಲ ಅದಕ್ಕ ಇದನ್ ಮಾಡ್ತೀವಿ.
ನೋಡ್ತೀನಿ ನೋಡ್ರಿ, ನಾನು ನೋಡಿ ಮಾಡ್ತೀನಿ.
ಅಂದ್ರೆ ಸರ್ ಈಗ ಕಟ್ ಮಾಡಿದ್ರ ಮತ್ ಬೇಸ್ಗ್ಯಾಗ ಹೆಂಗ್ ಮಾಡಾರಮ್ಮ ನೀವು ಅಂತಂದ್ರಿ. ಅದಕ್ಕೆ
ಕತೆ ಏನ್ ಮಾಡಂಗಿಲ್ಲ ಅಂತ.
ಅದ್ರ ಉಪಯೋಗ ಇಲ್ಲ ಅಲ್ರಿ ಅದಕ್ಕೆ.
ಹೇಳ್ತೀವಿ, ಹೇಳ್ತೀನಿ.
ಅದ್ನೊಂದು ಸರ್ ಫೀಸ್ ಕೊಟ್ರಿ ಅಂದ್ರೆ.
ಏರಿಯಾದಾಗ ಮಾಡ್ಕೋಬಹುದು.
ಹಾ, ಮೀಟರ್ ಆಗ್ಬೇಕ್ರಿ ಸರ್. ಮೀಟರ್ ಕುಂದಿರ್ತೀನ್ರಿ ಅದು.
ಮತ್ತೆ ಹೇಳ್ರಿ, ಬರ್ರಿ ಸರ ಕೂಡ್ರಿ. ಆಮೇಲೆ ಊರ್ ಸ್ವಚ್ಛತೆ ಬಗ್ಗೆ ಅಂತೂ ನಮ್ಗೆ ವೆಹಿಕಲ್ ಬರ್ತೈತಿ, ನಮ್ಮ ಸ್ವಚ್ಛ ಮಾಡೇ ಮಾಡ್ತಾರೆ. ಸ್ವಚ್ಛತೆ ಬಗ್ಗೆ ಅಂತೂ ಏನು ಕಿರಿಕಿರಿ ಇಲ್ಲ.
ಮಾಡ್ತಾರೆ ಸರ್. ಈಗೇನ ಭೀಮ್ಸಿನ್ ಕಳ್ಸಿಲ್ಲ, ನಾವು ಭೀಮ್ಸಿ ಗಾಡ್ಯಾಗ ಹಾಕೊಂಡ್ ಮಂದಿನಾರು ಅಡ್ಡಾಡಿ ಹಾಕೋತಿಲ್ಲ.
ಭಾಳ ಮೇನ್ ಅಂದ್ರ
ಹಾ
ಹೆಣ್ಮಗಳು ಹಾಕೋದಿಲ್ಲ ಡಬ್ಬಿ.
ಹಾ ಹಾ
ಅದಕ್ಕ ಗಾಡಿ ಜೋಡಿ ಒಂದಿಬ್ರು ಒಬ್ಬರ ಯಾರನ್ನಾರ ಜೊತೆ ಕಳ್ಸಿದ್ರ ಅಂದ್ರ ಅನುಕೂಲ ಆಗುತ್ತೆ.
ಅದು ಆಯ್ತು, ಒಂದ್ ಬಿಡ್ರಿ ಹಂಗಾರೆ.
ಏನ್ ಮಾಡ್ತಿದ್ರಿ ಎಲ್ಲ
ಈಗ ಗಾಡಿ ಜೋಡಿ ಒಬ್ರು ಹೆಲ್ಪರ್
ತಾನ ಎಸ್ಕೊಂಡ್ ಹಾಕೋದು ಗಾಡಿ ಬಿಟ್ಟಿರಂಗಿಲ್ಲ.
ನೀವು ಇಳಂಗಿಲ್ಲ.
ಸರಿ, ಗಾಡಿ ಜೋಡಿ ಒಬ್ರು ಹೆಲ್ಪರ್ ಹಾಕಿದ್ರು
ಅವ್ರ ಹೆಲ್ಪರ್ ಬಂದಿರ್ತಾರೆ, ನಿಮ್ ಊರ್ ಸ್ವಚ್ಛ ಮಾಡಕ್ಕೆ ಅರ್ಧ ಗಸ ಬೆಳೆದು.
ಹಾ, ಅನಿವಾರ್ಯ ಇದ್ದಾಗ ಇಲ್ರಿ, ಉಳು ಟೈಮ್ದಾಗ ಒಬ್ರು.
ಉಳು ಟೈಮ್ ಅವ್ರ ಏನ್ ಮಾಡ್ತಾರ್ರಿ, ವಾರಕ್ಕೊಂದು ದೂರ ಬಂದಿರ್ತಾರೆ.
ಹಾ,
ಇಲ್ಲಿ ಶಾದಾ ಮಾಡಕತ್ರ ಅಂದ್ರೆ ಈ ಗಾಡಿ ಇಲ್ಲಿ ಬರ್ತೈತ್ರಿ, ಅಲ್ಲಿ ಹುಡುಗಟ್ಟ ಕೆಲಸ ಮಾಡ್ತಿರ್ತಾರೆ. ಹಿಂಗಾಗಿ ನೋಡ್ತಾರೆ,
ಮತ್ತ ಆ ಗುಂಪಿ ಹಾಕಿರ್ತಾರಲ್ರಿ ಸರ, ಅದ ಹಂಗ ಉಳದ್ ಬಿಡ್ತೈತ್ರಿ ಮನ್ಯಾಗ.
ಮತ್ತ ಏನಾಯ್ತ್ರಿ, ಕೆಲವೊಬ್ರು ಕಿಲ್ಯಾಕ ಒಂದ್ ಡಬ್ಬಿ ಬಂದಿರ್ತಾರೆ, ಅವ್ರಿಗೆ ಆ ಟೈಮ್ದಾಗ ಇರಂಗಿಲ್ಲ.
ಅದನ್ನ ಹೊಳೆ ಹಾಕೊಳಂಗೆ ಹೇಳ್ತಾರೆ ನಿಮಿಷ ಕೇಳ್ತಾರೆ ಸರ್.
ಹಾ.
ಈಗ ನಮ್ಮ ಈ ಮಾರ್ಗದರ್ಶಿ ಅಧಿಕಾರಿಗಳಾದಂತ ರಮೇಶ್ ಗುಡಿಕೇರಿ ಸರ್ ಗ್ರಾಮ ಸೇವೆ ಉದ್ದೇಶಿಸಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ ಸೋಲ್ಕೇರಿ ಅಂತ ಹೇಳಿದ್ರೆ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಬಾಗಲಕೋಟೆ. ನನಗೆ ಈ ಒಂದು ಸಾಮಾಜಿಕ ಪರಿಶೋಧನೆಗೆ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮ್ಮ ನೋಡಲ್ ಅಫೀಸರ್ ಅಂತ ಹಾಕಿ ಕಳಿಸಿದ್ದಾರೆ. ಸೊ ಸಾಮಾಜಿಕ ಲೆಕ್ಕ ಪರಿಶೋಧನೆ ಉದ್ದೇಶ ಏನಪ್ಪಾ ಅಂತಂದ್ರೆ ಏನು, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಮ್ಮ ಸರ್ಕಾರ ಮಟ್ಟದಲ್ಲಿ ನಮ್ಮ ಇಲಾಖೆ ಏನು ಇಲಾಖೆದ ಏನು ಸೌಲಭ್ಯಗಳಿರ್ತಾವೆ ಅವನ್ನೆಲ್ಲ ನಿಮ್ಗೆ ಹೇಳಿ ನಾವು ಸೌಲಭ್ಯ ನಮ್ಮ ಹಣಕಾಸಿನಿಂದ ಖರ್ಚು ಮಾಡ್ತಾರ. ಬಟ್ ಇಲ್ಲಿ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಏನ್ ಕೆಲಸ ಆಗಿದೆಯೋ ಅದನ್ನ ಜನರಿಗೆ ತಲುಪಿಸಿ ಅದು ಸರಿಯಾಗಿ ಆಗೈತೋ ಇಲ್ವೋ, ಅಥವಾ ಆಗಿರ್ಲಿಕ್ಕಪ್ಪ ಅಂದ್ರೆ ಅದನ್ನ ಮಾಡ್ಬೇಕು, ಸರಿಯಾಗಿರ್ಲಿಕ್ಕೆ ಸರಿಪಡಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾರೆ. ಈ ಲೆಕ್ಕ ಪರಿಶೋಧನೆ ಮಾಡೋದ್ರಿಂದ ಎಲ್ಲರಿಗೂ ಒಂದು ಅಕೌಂಟಬಿಲಿಟಿ ಸಿಗ್ತೈತಿ. ನಾವು ಜನರಲ್ ನಾವು ಏನ್ ಲೆಕ್ಕ ಖರ್ಚು ಸರ್ಕಾರಿ ಇಲಾಖೆ ಏನ್ ಖರ್ಚು ಮಾಡ್ತೀವಿ ಅದಕ್ಕೆ ನಮ್ಮದೇ ಆಗಿರ್ತಕ್ಕಂಥ ಜಿಲ್ಲಾ ಮಟ್ಟ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ಸ್ಟೇಟ್ ಅಕೌಂಟ್ ಇಂದ ಆಡಿಟ್ ಮಾಡ್ತಾರೆ. ಅದೊಂದು ಲೆಕ್ಕನೇ ಬೇರೆ. ಮತ್ತು ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂದ್ರೆ ಈ ಸಮುದಾಯದವ್ರದ ಅದು ಅವರೇ ಆಡಿಟ್ ಮಾಡ್ಬೇಕು, ಅದನ್ನ. ಆ ಕೆಲಸ ಸರಿಯಾಗೈತಿಲ್ವ, ಹೌದು ಅದು ಅವ್ರು ಮಾಡ್ಬೇಕಾಗಿತ್ತು, ಮಾಡ್ಬಾರ್ದಾಗಿತ್ತು, ಇದನ್ನ ಇದೆಲ್ಲ ಸೇರ್ಕೊಂಡು ಒಂದು ಸಮುದಾಯದ ಸಹಭಾಗಿತ್ವದೊಂದಿಗೆ ಒಳ್ಳೆ ಕೆಲಸ ಆಗಲಿ ಅನ್ನೋ ಉದ್ದೇಶದಿಂದ ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡ್ತಾರೆ. ಈಗ ನೀವು ನೋಡ್ಬೋದು, ಇಲ್ಲಿ ಸುಮಾರು ನಲವತ್ತೈದಕ್ಕೆ ಕೆಲಸ ಕಾರ್ಯಗಳು ಹಾಕೊಂಡಿದ್ದಾರೆ. ನಲವತ್ತೈದು ಕೆಲಸ ಕಾರ್ಯಕ್ಕೆ ಅವರು ಕೂಲಿ ಮತ್ತು ಸಾಮಗ್ರಿ ವೆಚ್ಚ ಸೇರಿ ಮಿನಿಮಮ್ ಐವತ್ತು ಲಕ್ಷ ಮೇಲಿದೆ. ಇದು ಅರ್ಧ ಕೋಟಿ ಒಂದು ಪಂಚಾಯತಿ ಖರ್ಚಾಗಿದೆ. ಅರ್ಧ ಕೋಟಿ ಅಂದ್ರೆ ಸಣ್ಣ ಅಮೌಂಟ್ ಅಲ್ಲ, ಹೌದಲ್ರಿ? ಬಟ್ ಆ ಅರ್ಧ ಕೋಟಿ ಎಲ್ಲಾ ಪಂಚಾಯತಿಯಲ್ಲಿ ಕರೆಕ್ಟ್ ಆಗೈತೆ.
ಇಲ್ಲೋ, ಆಗಿದ್ರೆ ಅದನ್ನ ಮತ್ತೊಳ್ಳೆ ಆ ಕೆಲಸ ಆಗೈತಂದ್ರ ಅದನ್ನ ನಾವು ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ನಾವೆಲ್ಲ ಒಂದು ಕಂಪೌಂಡ್ ಕಟ್ಟಿರ್ತಾರ, ಅದು ಸರಿಯಾಗಿ ಯೂಸ್ ಆಗೋದಿಲ್ಲ. ಇಲ್ಲ ಒಂದು ಶೌಚಾಲಯ ಕಟ್ಟಿರ್ತಾರ, ಅದು ಕರೆಕ್ಟ್ ಆಗಿ ಯೂಸ್ ಮಾಡಲ್ಲ. ಯಾಕೆ ನಮ್ಮ ಏನ್ ಮಾಡ್ತಾರೆ, ನಮ್ದು ಇದ್ರ ಸರ್ಕಾರ ಏನ್ ಮಾಡಿದ್ರೆ ನಡೀತೈತಿ. ಇಲ್ಲ ಪಂಚಾಯತ್ ಮಾಡ್ತಾರೆ ಬಿಡ, ಬಜೆಟ್ ಬರ್ತಾರೆ ಬಿಡ, ಮೆಂಬರ್ ಅದಾರ ಬಿಡ, ಅಧ್ಯಕ್ಷ ಇದ್ದಾರ ಬಿಡ, ಹೇಳಿದ್ರೆ ಆಯ್ತು ಹಂಗೈತೆ. ಆ ಒಂದು ಮನಸ್ಥಿತಿ ನಮ್ಮ ಜನಕ್ಕೆ ಇರ್ತೈತಿ. ಸೊ ತಾವು ಸಹಿತ ಈ ಒಂದು ಗ್ರಾಮ ಸಭೆ, ವಾರ್ಡ್ ಸಭೆ, ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಸಭೆಗಳಲ್ಲಿ ತಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಜನಗಳಿಗೆ ಅವ್ರಿಗೆ ಸರ್ಕಾರದ ಸೇವೆಗಳನ್ನ, ಸೌಲಭ್ಯಗಳನ್ನ ತಲ್- ಕಲ್ಪಿಸೋದ್ರ ಜೊತೆಗೆ ಅವ್ರಿಗೆ ಅದನ್ನ ಸದ್ಬಳಕೆ ಮಾಡ್ಕೊಳ್ಳುವಂತೆ ನೀವು ಅವ್ರಿಗೆ ತಿಳುವಳಿಕೆ ನೀಡಬೇಕು. ಅಂದಾಗ ಮಾತ್ರ ಸರ್ಕಾರ ಸೌಲಭ್ಯ ಎಲ್ಲರಿಗೂ ಇರ್ತಾವ. ಇಲ್ಲಪ್ಪ ಅಂತಂದ್ರೆ ಏನಾಗೈತಿ, ಈ ಒಂದು ಆ ಈ ಒಂದು ಪಂಚಾಯತಿಗೆ ಯಾರು ಒಡನಾಟ ಇರ್ತೈತಿ ಅಥವಾ ಪಂಚಾಯತಿ ಮತ್ತು ಸುತ್ತಮುತ್ತ ಯಾರು ಮಾಡಿರ್ತಾರೆ ಅವ್ರಿಗೆ ಎಟ್ಟ ಗೊತ್ತಾಗ್ತದೆ ಪಂಚಾಯತಿಗೋಸ್ಕರ. ಹೊಲ್ದಾಗಿರೋರು, ದೂರ ಇರೋರು, ಅವ್ರಿಗೆ ಪಂಚಾಯತ್ ಅಂದ್ರೆ ಏನಂತ ಗೊತ್ತಿಲ್ಲ, ಅಲ್ಲಿ ಸೌಲಭ್ಯ ಏನು ಅಂತ ಗೊತ್ತಿರಲ್ಲ. ಸೊ ಈ ಒಂದು ಸಭೆಗಳ ಮೂಲಕ ನೀವು ಇಲಾಖೆ ಸೌಲಭ್ಯ ಏನು ಕಾರ್ಯಕ್ರಮ ಇದಾವ ಅವ್ರನ್ನೆಲ್ಲ ಹೇಳಿದ್ರಪ್ಪ ಅಂತಂದ್ರೆ ಅವ್ರಿಗೆ ಅಟ್ಲೀಸ್ಟ್ ಅವ್ರ ಆಹಾರ ಇದ್ರೆ ಅವ್ರ ಸೌಲಭ್ಯ ಸಿಗಲಿ ಅನ್ನೋ ಸರ್ಕಾರದ ಉದ್ದೇಶ ಅಷ್ಟೇ. ಸೊ ಹಂಗಾಗಿ ಈ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರೆ ಇವೆಲ್ಲ ಹೆಚ್ಚು ಕಡಿಮೆ ಅವರು ಮಾಡಿದಾರೆ ಅಂತ ಹೇಳ್ತಾರೆ. ಐವತ್ತು ಲಕ್ಷದ ಕಾರ್ಯಕ್ರಮ ಇದಾವೆ, ಎಲ್ಲ ಮಾಡಿದಾರ. ತೋಟಗಾರಿಕೆ ಇಲಾಖೆದಾಗಿರ್ಬೋದು, ಮತ್ತೆ ನಿಮ್ಗೆಲ್ಲ ಇಂಡಿವಿಜುವಲ್ ನಿಮ್ದು ಜವಾಬ್ದಾರಿ ಇರ್ತದೆ ಅಲ್ಲಿ ತೋಟಗಾರಿಕೆ ಇಲಾಖೆ ಅಂದ್ರೆ. ನೀವು ಒಂದು ಸಸಿ ನಡೆಸಿದ್ರೆ ಸುಮ್ಮನೆ ಏನೋ ಆ, ಏನೋ ಎನ್ ಆರ್ ಎಚ್ ಅಮೌಂಟ್ ಬರ್ತೈತೆ, ಬರೋ ತನಕ ಒಂದು ಹದಿನೈದು ದಿನ ಅಷ್ಟೇ ಇತ್ತು, ಫೋಟೋ ತೆಗೆದು ಆಮೇಲೆ ತೆಗೆದು ಕಬ್ಬು ಹಚ್ಚಿನಿ ಬೇರೆ ಹಚ್ಚಿನ ಮಾಡಕ್ ಆಗಲ್ಲ. ಆ ಒಂದು ನಿಮ್ ತೋಟಗಾರಿಕೆ ಇಲಾಖೆಯವರು ಟರ್ಮ್ಸ್ ಅಂಡ್ ಕಂಡೀಷನ್ ಇರ್ತಾವ, ಮಿನಿಮಮ್ ಇಷ್ಟು ವರ್ಷ ಇರ್ಬೇಕಂತ ಇರ್ತದೆ.
ವಾರ್ಡ್ ಇಲ್ದಾಗ ಏನ್ ಮಾಡ್ಬೇಕ್ರಿ?
ನಾಳೆ ಅದನ್ನ ಸಮಸ್ಯೆ ಆಗ್ತಾವ, ನೆಕ್ಸ್ಟ್ ಇನ್ನೊಂದು ಸ್ಕೀಮಿಗೆ ಬರಂಗಿಲ್ಲ. ಇಲ್ಲಾಂದ್ರೆ ಅದು ಮಿಸ್ ಯೂಸ್ ಆಗಿದೆ ಅಂತ ಹೇಳಿ ನಿಮ್ಮ ಮೇಲೆ ಕೇಸ್ ಆಗ್ತದೆ. ತೋಟಗಾರಿಕೆ ಇಲಾಖೆಯವರು ತೋಟಗಾರಿಕೆ ಆಗಿರ್ಬೋದು, ಆಮೇಲೆ ಆರ್ ಡಿ ಪಿ ಅಂತೂ ಅವ್ರು ಮಾಡೇ ಮಾಡ್ತಾರೆ. ರೇಷ್ಮೆ ಇಲಾಖೆಯವ್ರದ್ದು ನೀವೇನ ಮಾಡ್ಕೊಂಡಿರ್ತಾರಲ್ಲ ಕೆಲಸ, ಅದು ನಿಮ್ಗೆ ಯೂಸ್ ಆಗ್ಬೇಕಷ್ಟೇ ಹೊರತು ನಿಮ್ಗೆ ಏನೋ ಆ ಪಂಚಾಯತಿಯಿಂದ ದುಡ್ಡು ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಹಂಗ್ ಮಾಡಿರ್ತಂತ ಅದು ಸರ್ಕಾರಕ್ಕೂ ವೇಸ್ಟ್, ನಿಮ್ಗೂ ವೇಸ್ಟ್ ಆಗ್ತದೆ. ಸೊ ಹಂಗಾಗಿ ಈ ಎಲ್ಲ ಸರ್ಕಾರಿ ಸೌಲಭ್ಯಗಳನ್ನ ಎಲ್ಲಾ ಪಂಚಾಯತಿ ಮಟ್ಟದಲ್ಲಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಅನುಷ್ಠಾನ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಸಮುದಾಯದವರು ಎಲ್ಲರೂ ಸೇರ್ಕೊಂಡು ಈ ಒಂದು ಸೌಲಭ್ಯಗಳನ್ನ ಆ, ಸದುಪಯೋಗ ಪಡ್ಕೊಂಡು ಸರಿಯಾದ ಸದ್ಬಳಕೆ ಮಾಡಿದಾಗ ಮಾತ್ರ ಒಂದು ಸರ್ಕಾರದ ಆಶೆ ಏನಿದೆ ಅದು ಈಡೇರಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನನಗೆ ಇಲ್ಲಿ ಕರೆಸಿ ಒಂದೆರಡು ಮಾತಾಡಲು ಅವಕಾಶ ಕೊಡ್ತಕ್ಕಂಥ ಜಿಲ್ಲಾ ಪಂಚಾಯತಿಯವರಿಗೆ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು, ಸರ್ವ ಅಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಗ್ರಾಮ ಪಂಚಾಯತ್ ಎಲ್ಲ ಆ, ಸಮಸ್ತ ಗುರು ಹಿರಿಯರಿಗೆ ಸಹಿತ ನನ್ನ ನಮಸ್ಕಾರಗಳು.
ನಿಮ್ಮ ಡಿಪಾರ್ಟ್ಮೆಂಟ್.
ನಮ್ದು ಮೇರಾ ಮತ್ತು ಮತ್ತು ಅಭಿವೃದ್ಧಿ ಇಲಾಖೆಯಿಂದ ನಮ್ದು ಖಜೀದಿನಲ್ಲಿ ಮೂರು ಅಂಗನವಾಡಿ ಅದಾವ್ರಿ. ನಮ್ಮ ಮೂರು ಸ್ವಂತ ಕಟ್ಟಡಗಳು ಅದಾವ, ಅದೇನು ಸಮಸ್ಯೆ ಇಲ್ಲ. ಬಟ್ ನಮ್ಗೆ ಇಲ್ಲಿ ಶಾರದಾಳಲ್ಲಿ ಒಂದ್ ಅಂಗ್- ಒಂದು ಅಂಗನವಾಡಿ ಏನಿಲ್ಲ, ಅದಕ್ಕೆ ನಮ್ದು ಮೀಟರ್ ಒಂದಿಲ್ಲ. ಮೀಟರ್ ಏನೋ ಮಾಡಾಕ್ತಿವಿ, ಬಟ್ ಮೇಲ್ಗಡೆ ತಗಡೆ ಇರ್ತದೆ ನಮ್ದು. ತಗಡೆ ಇತ್ತಪ್ಪ ಅಂದ್ರೆ ಮಳೆಗಾಲದಾಗ ಏನೋ ನಡೀತೈತಿ, ಬಟ್ ಬೇಸಿಗೆಯಲ್ಲಿ ಹೈಟು ಭಾಳ ಇಲ್ಲ. ಬೇಸಿಗೆಗೆ ಸಿಕ್ಕಾಪಟ್ಟೆ ಬಿಸಿಲು ಬರ್ತದೆ. ಅಟ್ಲೀಸ್ಟ್ ಫ್ಯಾನರ್ ಐತಿ ನಮಗೆ, ಫ್ಯಾನರ್ ಐತಿ ಮಕ್ಕಳು ಕೂರ್ತಾವಿಲ್ಲ ನಮ್ಗೆ. ಅಟ್ಲೀಸ್ಟ್ ನಮ್ಗೆ ಅದೊಂದು ಅನುಕೂಲ ಮಾಡ್ಕೊಂಡು ಹೋಗ್ತೀವಿ.
ಸರ್ ಕುಂದಿರ್ಸ್ಬಿಟ್ರ.
ನಮ್ದು ಸ್ಲ್ಯಾಬ್ ಪೂರ್ತಿ ಸ್ಲ್ಯಾಬ್ ತಗಡ್ ತೆಗೆದ ಸ್ಲ್ಯಾಬ್ ಹಾಕ್ಬಿಡ್ಬೇಕು. ಆಮೇಲೆ ಇಲ್ಲಿ ಶಾರದಾಳ ಹಾಕ್ರಿ. ಅಂಕಲ್ಗೆ ಒಂದನೇ ಕೇಂದ್ರ, ಅಂಕಲ್ಗೆ ಎರಡನೇ ಕೇಂದ್ರ, ಅದೇನು ಇಲ್ಲಿ ಇದ್ರ ಹತ್ರ ಐತಲ್ರಿ ಅಲ್ಲಿ ಅದೆಲ್ಲ ಕಟ್ಟೈತೆ.
ಹಾ, ದೇವಸ್ಥಾನ ಹತ್ರ ಸರ್.
ಬಟ್ ನಮ್ದು ಅಡ್ಗೆ ಕೋಣೆ ಮಾತ್ರ ಅಷ್ಟೇ ಶಟ್ ಆಗ್ತದೆ, ಸಾಂದ್ ಸ್ವಲ್ಪ ಅಷ್ಟೇ ಐತಿ, ಅದೊಂದು ಅಷ್ಟೇ ಶಟ್ ಐತಿ.
ಹೌದು ಸರ್, ಅದು ಆಕ್ಚುಲಿ ಅದನ್ನೆಲ್ಲ ಶಿಫ್ಟ್ ಮಾಡಕ ಅಂಕಲ್ ಸರ್ ಏನು ಶಿಫ್ಟ್ ಮಾಡಕ್ ಅಂತ ಹೇಳಿ ನಿಮ್ಗೆ ಏನೋ ಒಂದು ಮನವಿ ಕೊಟ್ಟಿರಂತ ಅವ್ರು ಬೇರೆ ಕಡೆ ಆ ಊರಾಣ ಗ್ರಾಮಸ್ಥರೆಲ್ಲ ಕೂಡಿ, ಬಟ್ ನಿಮ್ಗೆ
ಆಮೇಲೆ ಆ ಕಡೆ.
ಸರ, ಇಲ್ಲ ದುರ್ಗಾಂಬ ಗುಡಿಯಿಂದ ಕೆಲಸ ಮಾಡ್ರಿ. ಏ ನಮಗೆ ಬೇಕಾಗಿಲ್ಲ, ನಮಗೆ ಏನ್ ಬೇಕಾಗಿಲ್ಲ ಅದು ದುರ್ಗಾಂಬ ಗುಡಿ.
ಮಾಡಿಲ್ಲ.
ನಾನು ಮನಿ ಬಾಡ
ಏನು ಮೊದಲು ವಿಚಾರ ಮಾಡ್ಬೇಕ ಅವನ್ನ.
ಕುತ್ಕೊಂಡು ಕೇಳಿ
ವಿಚಾರ ಮಾಡಿ ಮಾತಾಡ್ಬೇಕು.
ಅದ ಪಂಚಾಯತ್ ಬರ್ತೈತಿ ಕೇಳಾಕ್ತೀನಿ.
ನೀವಲ್ಲಿ
ನೀವು ಉಪ್ಪು ಸೋತು ಮಾಡ್ರಿ ಭೂಮಿ ಹೊಲ ಮನೆ ಇದಾಗ ಗುಡಿ
ಏ ಯಾಕನ್ನ ಯಾಕಂದ್ರೆ ಯಾವ್ದ್ರಿ?
ಯಪ್ಪ
ನೋಡಿ,
ಓ ಯಪ್ಪ ಅಲ್ಲಿ
ಮಂದಿ ಎಲ್ಲಾ ರೋಡ್ ಎಲ್ಲಾ ಊರಾಗ ಎಲ್ಲಾ ರಸ್ತೆಗಳನ್ನು ಸ್ವಚ್ಛ
ಯಾರು?
ರಾಷ್ಟ್ರಗೀತೆ.
ನಮ್ದು
ರಾಷ್ಟ್ರಗೀತೆ ಸರ, ಸರ್ ರಾಷ್ಟ್ರಗೀತೆ.
ರಾಷ್ಟ್ರಗೀತೆ.
ಏ ಅಣ್ಣಪ್ಪ ಬರ್ರಿ. ಎಲ್ಲರಿಗೂ ಧನ್ಯವಾದ.
ಸ್ಲ್ಯಾಬ್ ಇರಂಗಿಲ್ಲ, ಕಾಂಕ್ರೀಟ್ ಹಾಕ್ತಾರೆ.
ಪೊಲೀಸರು ಹಾಕಿದ್ರು, ಪೊಲೀಸರು ಹಾಕಿದ್ರು.
ಮೇಡಮ್.